ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಯೋಗಿ ಬಂದಾನ, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತಾನ. ಕೇಳ ಹಡಿದವ ಮೈ ತುಂಬ ಬುದಿಯನ್ನು ಧರಿಸಿಕೊಂಡಾನ, ಕೊರಳೋಳ ರುದ್ರಾಕ್ಷಿ ಕಟ್ಟಿಕೊಂಡಾನ, ಮೈಯಲ್ಲಿ ಕಪ್ಪನಿ ತೊಟ್ಟುಕೊಂಡನ, ಕೈಯಲ್ಲಿ ತ್ರಿಶೂಲ ಹಿಡಿದುಕೊಂಡಾನ. ಎರಡಕ್ಕೂ ಸಂಬಂಧ ಇಟ್ಕೊಂಡು ಹೋಗ್ಯಾನ ನಿಮ್ಮ ಸರಿಪಜ್ಜ. ಸೈಯದ್ ಹಜರತ್ ಶಾ ಖಾದ್ರಿಯವರ ವರಪ್ರಸಾದದಿಂದ ಹುಟ್ಟಿದರು. ಹಜ್ಜು ನಿನಗೆ ಎಂತ ಮಗ ಬೇಕು ಅಂತ ಕೇಳಿದರು ಇಮಾಮ್ ಸಾಹೇಬರು. ತಂದೆ ತಾಯಿನ ಪೂಜಾ ಮಾಡಿಸುವಂತ ಮಗ ಬೇಕು, ತಂದೆ ತಾಯಿನ ಮರೆಸುವಂತ ಮಗ ಬೇಕು ಅಂದ್ರು. ಪುತ್ರ ಲಾಭಕ್ಕಿಂತ ಹೆಚ್ಚಿನ ಲಾಭ ಇಲ್ಲ, ಹೆಂಡತಿಗಿಂತ ಇನ್ನೊಬ್ಬರು ಅಪ್ತರಿಲ್ಲ, ಧರ್ಮ ಗುಣಕ್ಕಿಂತ ಹಿತರು ಬಂಧುಗಳಿಲ್ಲ, ಸುಳ್ಳಿಗಿಂತ ಬೇರೆ ಪಾಪವಿಲ್ಲ. ಅಂಜನ್ಯತೆ ತೋರುವುದು ಪುಣ್ಯ ಹೀನತೆ ಪಡೆದು ನಾವು ಪಾಪ ಕೋಪದಲ್ಲಿ ದುಡುಕುವುದು ಎಲ್ಲಿ ಕರಿವುದು ತಪಸ್ವರ್ಯ. ಅದರೊಳಗೆ ತಂದೆ ತಾಯಿನ ಪೂಜೆ ಮಾಡಿಸುವಂತ ಮಗ ಬೇಕಂದಿರಲ್ಲ, ತಂದೆ ತಾಯಿನ ಮರೆಸುವಂತ ಮಗ ಬೇಕಂತ ಕೇಳಿದ್ರಲ್ಲ, ತಂದೆ ತಾಯಿನ ಪೂಜೆ ಮಾಡಿಸುವಂತ ಮಗ ಬೇಡ, ತಂದೆ ತಾಯಿನ ಮರೆಸುವಂತ ಮಗ ಬೇಕು ಅಂದ್ರು ಹಜ್ಜವ್ವ. ಹದಿನೆಂಟನೇ ಶತಮಾನದೊಳಗೆ ಪೂಜೆ ಅಂದ್ವಿ ನಾವು. ಮಗ ತಪ್ಪು ಮಾಡಿದಾಗ ಬೇಸ್ಕೊಳ್ಳೋ ಯಾರು? ತಂದೆ. ಮಗಳ ತಪ್ಪು ತಾಯಿಗೆ, ಹೆಂಡತಿ ತಪ್ಪು ಗಂಡಗೆ, ಸೊಸಿ ತಪ್ಪು ಅತ್ತಿ ಮಾವಗ, ಶಿಷ್ಯ ಮಾಡಿ ತಪ್ಪು ಗುರುಗ. ಆ ಗುರು ಮಾಡಿ ತಪ್ಪು ಯಾರಿಗೆ? ಗುರು ಎಂದು ತಪ್ಪು ಮಾಡೋದಲ್ಲ, ಶಿಷ್ಯ ಎಂದು ತಪ್ಪು ಮಾಡೋದಲ್ಲ. ಗುರುವು ಯಾವುದಂತ ಹೇಳಲಿನ, ಶಿಷ್ಯ ಯಾವುದಂತ ಹೇಳಲಿನ, ಗುರುವು ಶಿಷ್ಯರ ಇಬ್ಬರ ನಡುವೆ ಅರಿವು ಯಾವುದಂತ ಹೇಳಲಿನ ಅಂತ ಹೇಳ್ಯಾರಿ. ತಂದೆ ಯಾವುದಂತ ಹೇಳಿಲಿನ, ತಾಯಿ ಯಾವುದಂತ ಹೇಳಿಲಿನ, ತಂದೆ ತಾಯಿ ಇಬ್ಬರ ನಡುವೆ ಬಂದಿದ್ಯಾವದಂತ ಹೇಳಿಲಿನ. ಮಿಸಿ ಮೇಲೆ ಕೈ ಹಾಕಿ ಹೇಳ್ತಾನ, ಅಪ್ಪನ ಮಗ ಅಂತ. ಅಪ್ಪನ ಮಗ, ಅಪ್ಪನ ಮಗ ಅನ್ನೋದು ಸಾಕ್ಷಿ ಐತೆ, ಹರ್ದಕ್ಕಿಗೆ ಸಾಕ್ಷಿ ಐತಿ. ಪತಿವ್ರತ ಕಾಯ್ಕೊಂಡು ಸೆರಗಿನ ತಲೆ ಮೇಲೆ ಸೆರಗು ಪತಿವ್ರತ ಕಾಯ್ಕೊಂಡು ಹರಿದಂತ ತಾಯಿ ಸಾಕ್ಷಿ ಐತಿ. ಅಂತ ಮಗನ್ನ ಪಡ್ಕೊಳಕ್ ಕುಂತಾಳ ಅಜ್ಜವ್ವ. ಅದಕ್ಕೆ ತಂದೆ ತಾಯಿನ ಪೂಜೆ ಮಾಡಿಸುವಂತ ಮಗ ಬೇಡ, ತಂದೆ ತಾಯಿನ ಮರೆಸುವಂತ ಮಗ ಬೇಕಂದ್ರು. ಖಾದ್ರಿ ಅವ್ರ ಹೆಸರು ನೆನಪು ಮಾಡಿಕೊಡ್ತೇನೆ ಹಜ್ಜು. ಆ ಹೆಸರಿಗೆ ಭಾಳಷ್ಟು ಬೈಬೇಕು ನೋಡಂದ್ರು. ಆ ಹೆಸರಿಗೆ ಭಾಳಷ್ಟು ಬೈಬೇಕು ನೋಡಂದ್ರು. ಆಕಿನೂ ಜ್ಞಾನಿ ಇದ್ಲು. ಪಪ್ಪಣ್ಣ ನಿಜವಾಗಿ ತಂದೆ ತಾಯಿನ ಮರೆಸುವಂಥ ಮಗ ಬೇಕು ಅಂದಾಗ ಮನಸ್ಸು ಮೀಸಲ, ಮಡಿಯನ್ನೊಟ್ಟು ಮೀಸಲದಡಿಗೆ ಮಾಡಬೇಕ್ರೆ, ಅದಕ್ಕೆ ತಡವು ಆದರೆ ನಿಮ್ಮ ಗೊಡವಿ ಸಾಕ್ರೆ. ಎಷ್ಟು ಚಂದ ಹೇಳ್ಯಾರ ನೋಡಿ. ಮಡಿಯೊಳಗ ಮಡಿ ಯಾವುದು ಮಡಿ? ನಿರ್ಮಲ ಮನಸ್ಸು ಮಡಿ, ಉಳಿದಿದ್ದೆಲ್ಲ ಕಾಲ್ ಮಡಿ ಅಂತ ಹೇಳ್ಯಾರ ನೋಡಿ. ಆ ಹೆಸರಿಗೆ ಸರಿಯಾಗಿ ನಿಜವಾಗಿ ಕರ್ಕೊಂಡು ಹೋದರು. ಇದರಂತ ಮೊದಲ ಐದಾರು ವರ್ಷ ಹೋಗಿತ್ತು. ಮುಂದೆ ಮತ್ತೆ ಐದಾರು ವರ್ಷ ಅಲ್ಲಾನ ಧ್ಯಾನ, ಖಾದ್ರಿ ಅವ್ರ ಧ್ಯಾನದೊಳಗೆ ಮಗ್ನಾದರು. ಅಲ್ಲಿಗೆ ಹನ್ನೆರಡು ವರ್ಷ ತುಂಬಿದ್ವು. ಹನ್ನೆರಡು ವರ್ಷದೊಳಗೆ ಮುಂದೆ ಒಂದು ನುಡಿ ಇಟ್ಟಾರ. ಹದಿಮೂರು ಮುತ್ತು ನಿನ್ನೊಳಗವ್ವ, ಅದರೊಳಗೊಂದು ರತ್ನ ಇರುವುದವ್ವ, ಕದರದ ಮನದೊಳು ನೋಡುವ ತಂಗಿ, ಚದುರತ ನದಿನಿ ಧರಿಸುವ ತಾಯಿ ಅಂತ ಹೇಳ್ಯಾರಿ. ಯಾವ ದೇವರು ದೇವರಲ್ಲ, ಯಾವ ದೇವರು ದೇವರಲ್ಲ, ವಾಯು ದೇವನೇ ದೇವನಮ್ಮ, ಜೀವ ಅದರೊಳಗೆ ಇರುವುದು ತಂಗಿ, ಸಾವು ಇಲ್ಲದ ಗಿಡುವಂತ ಅಂತ ಹೇಳ್ಯಾರ. ಓಂ ದೇವ ದೇವರ ಮಗನ ದೇವಲೋಕದ ಬುಡುಬುಡ್ಕ್ಯಾನು, ಭಾವ ಶುದ್ಧವಾಗಿ ಕೇಳರಿ ಸುಮನ ದೇವಲೋಕದ ಸತ್ವಾಧೀನ. ವಿಚಾರ ಮಾಡ್ಕೋಬೇಕು. ಇವತ್ತು ಬರ್ಬೇಕಾದ್ರೆ ಯಾರು ಹಂಗ ಬಂದಿಲ್ಲ ನೋಡು, ನಾವಾಗ್ಲಿ ನೀವಾಗ್ಲಿ ಜಳಕ ಮಾಡ್ದವ್ರು ಕೈ ಎತ್ತಿ ತೋರಿಸ್ರಿ. ಅದು ಮ್ಯಾಲಿಂದು ಮ್ಯಾಲಿಂದು. ಈಗ ಕಿವಿ ಒಟ್ಟು ಕೇಳಾಕ ಕುಂತೀನಿ ನೋಡಿ, ಒಳಗಿನ ಜಳಕ. ಆರು ಬಾಗಿಲ ಕೀಲ ತೆಗಿಯಮ್ಮ ಅವ, ಆರು ಬಾಗಿಲ ಕೀಲ ತೆಗಿಯಮ್ಮ, ಆರಾರರಿದು ಅಂತರಂಗದ ಜಳಕ ಮಾಡಮ್ಮ, ಮೇಲು ಬಾಗಿಲ ಕೀಲ ತೆಗಿಯಮ್ಮ, ಮೇಲಿರು ಹಚ್ಚಿ ಜ್ಯೋತಿ ಸುತ್ತಲೂ ಬೆಳಕು ನೋಡಮ್ಮ, ವಸುದಿಯೊಳ ಶಿಶುನಾಳಧೀಶನ ತಂದೆ ಗುರುಗೋವಿಂದನ ಪಾದ ಕಾಣಮ್ಮ, ಮುಕ್ತಿ ಬೇಡಮ್ಮ, ಗಂಡ ಗಂಜಿ ಬದುಕು ಮಾಡಮ್ಮ. ಜ್ಞಾನಿ ಹೆಂಡತಿ ಮುಂಜಾನೊಮ್ಮೆ ಸಂಜೆಕೊಮ್ಮೆ ಗಂಡನ ಪಾದದೊಳಗೆ ಹುಡುಕ್ತಾಳೆ, ಅತ್ತಿ ಮಾವನ ಪಾದದೊಳಗೆ ಹುಡುಕ್ತಾಳೆ, ಗುರುವಿನ ಪಾದದೊಳಗೆ ಹುಡುಕಿ ಸ್ವರ್ಗಕ್ಕೆ ಹೊಂತಾಳೆ. ಆ ರೀತಿಯೊಳಗೆ ಹದಿಮೂರು ವರ್ಷ ತುಂಬ್ತಿದ್ದು. ಹನ್ನೆರಡನೇ ವರ್ಷಕ್ಕೆ ಬೆಳಗಿನ ಜಾವದೊಳಗೆ ಕೋಳಿ ಕೂಗುದ ಮುನ್ನ ಅಂತ ಹೇಳ್ಯಾರ ನೋಡಿ. ಕೋಳಿ ಕೂಗುದ ಮುನ್ನ ಏಳುವುದು ನಿತ್ಯಂ ದಯಾಳಂ, ದೇವರನ್ನು ಭಕ್ತಿಯಿಂದ ನೆನೆದರೆ ಆಳಿನಾಳಯ್ಯ ಸರ್ವಜ್ಞ. ಹೇಳಿ ಹೋಗುನು. ಸ್ವಚ್ಛ ಆದರು, ಮರ್ಯಾದೆ ಮುಚ್ಚುವಂಥ ಡ್ರೆಸ್ ಮಾಡ್ಯಾನಲ್ಲ, ಮತ್ತೆ ಉಟ್ಕೊಂಡ್ರು ಹೋದರು. ಎಲ್ಲಿಗೆ? ಸೈಯದ್ ಹಜರಶ್ಯ ಖಾದಿರಿ ವಲಿಗಳು ದರ್ಗಾಕ್ಕೆ ಹೋದರು. ಇಮಾಮ್ ಸಾಬರ ಸಮಾಧಿ ಪಕ್ಕದಾಗ ಸಮಾಧಿ ಪಕ್ಕದಾಗ ಅವನಲ್ಲಾನ ಧ್ಯಾನದೊಳಗೆ ಕುಂತ್ಕೊಂಡ್ರು. ಹಜ್ಜುಮ್ಮ ತಾಯಿ ತೆರ್ತುಂಬ ಸೆರಗು ಹೊತ್ತುಕೊಂಡು ಉತ್ತತ್ತಿ ಬಿತ್ತು. ಅಜ್ಜಿ ಬವಾದಿ ಏ ಮಜೆ ಅಪ್ಪ ಕೊಟ್ಟ ಅಂದ್ಲು, ತಿಂದು ಬಿಡು ಅಂದರು. ಹಳ್ಳಿ ಕೇಲಿಂದ ಬರಬೇಕಾ, ನೀವು ಇದ್ದಲ್ಲಿ ನಾ ಬಂದನೆಲ್ಲ, ನಿಮ್ಮ ಬಾಯಂದು ನನಗೆ ಬೇಕು ಅಂದ್ರು. ಸತಿ ಪೋತಿ ಕೂಡಿ ಆ ಪ್ರಸಾದ ಹೆಂಗೆ ಸೇವನೆ ಮಾಡಿ ಸೇವನೆ ಮಾಡಿದರು. ಆಕಾಶವಾಣಿ ಆತು, ಅಂತರ್ವಾಣಿ ಆತು. ನಿಮ್ಮ ದಂಪತಿ ಹೊಟ್ಟೆಯೊಳಗೆ ಅಂತಿಂಥ ಮಗ ಹುಟ್ಟುವುದಿಲ್ಲ, ನಿಜವಾಗಿ ಅಂತಿಂಥ ಮಗ ಹುಟ್ಟುವುದಿಲ್ಲ. ವರಕವಿ ಬರ್ರಿ, ವರಕವಿ ಇತ್ತ ಬರ್ರಿ, ವರಕವಿ ನೋಡ್ರಿ. ಅಷ್ಟೇ ಸಂಕ್ಷಿಪಿಗೆ. ತಾರೀಖು ಮೂರು ತಿಂಗಳ ಏಳು ಹದಿನೆಂಟುನೂರ ಹತ್ತೊಂಬತ್ತನೇ ಇಸ್ವಿಗೆ ಹಳ್ಳಿಕೇರಿಯೊಳಗೆ ತವರು ಮನೆಯೊಳಗೆ ಸರಿ ಪಜ್ಜವ್ರ ಅಲ್ಲೇ ಕುಂದ್ರಿ, ಹಳ್ಳಿಕೇರಿಯೊಳಗೆ ಹುಟ್ಟಿ ಮುಂದೆ ನೇಮದಂತ ಐದನೇ ತಿಂಗಳಿಗೆ ಗ್ರಾಮಕ್ಕೆ ಕರ್ಕೊಂಡು ಬಂದರು. ಈ ಮನೆಗೆ ಜಾತಿ ಸಂಬಂಧ ಇಲ್ಲ, ನೀತಿ ನೀತಿ ಮನೆ ಐತಿದು, ಜಾತಿ ಸಂಬಂಧ ಇಲ್ಲ. ಎಲ್ಲರೂ ಕೂಡಿ ಬಳಗ ತಾಯಿಂದರು ಕೂಡಿ ಜಗಳ ಪಾಡಿ ನಾಮಕರಣ ಮಾಡಿದರು. ನಾಮಕರಣ ಏನಂತ ಮಾಡಿ ಮೊಹಮ್ಮದ್ ಶರೀಫ್ ಅಂತ ನಾಮಕರಣ ಮಾಡಿದರು. ಮುಂದೆ ಬರ್ತಾ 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 ವಯಸ್ಸು ಬೆಳ್ಕೊಂತ ಬಂದರು. ಎಂಟೊಂಬತ್ತು ವರ್ಷದವರಾಗಿದ್ದರು. ಸಂಕ್ಷಿಪ್ತ ಎಂಟೊಂಬತ್ತು ವರ್ಷದವರಾಗಿದ್ದರು. ಬಾಬಾಜಿ ಕೀ ಬೇಟ ಯಾಕೆ ಮಗನ ಖಾಬ್ ಅಂದ್ರೆ ಕನಸು, ಕನಸು ಅಂದ್ರೆ ಖಾಬ, ಅಲ್ಲ ಅನ್ನೋರು ಖಾಬ, ಶಿವ ಅನ್ನೋರು ಕನಸು ಅಂತೀರಿ ನೋಡ್ರಿ. ಆ ಕನಸಿನೊಳಗೆ ಏನು ನೋಡ್ತೀವೋ ಅಂದರು. ಬಾಗಿಲ ನಿಂತ್ಕೊಂಡು ಒಬ್ಬರು ಸಾಧು ಯೋಗಿ ರೂಪದೊಳಗೆ ಕರೀತಾರೆಪ್ಪ, ನೋಡೋಣ ಅಂತೇಳಪ್ಪ. ಎಂಟೊಂಬತ್ತು ವರ್ಷದವರು ವಿದ್ಯೆ ಕಲ್ತಿದ್ದರು. ನಿಮ್ಮ ಕಳಸದಲ್ಲಿ ಗೋವಿಂದ ಭಟ್ರು ಹುಡುಕೊಂತ ಎಲ್ಲಿ ಬಂದರು, ಗುಡಿಗೆ ದ್ಯಾಮಮ್ಮನ ಜಾಗಕ್ಕೆ ಬಂದರು. ಅವ್ವ ಶಬ್ದ ಬಡೀತು. ಏನಪ್ಪ ಅಂದು ಕೇಳಿದ್ದು ಕೊಡ್ತೀಯ ಯವ್ವ, ಕೇಳಪ್ಪ ಅಂದು. ಆ ಹೂ ಎಂದೆಂದಿಗೂ ಬಾಡಿರಬಾರ್ದು. ಪ್ಯಾಟ್ಯಾನ ಹೂ ಬಾಡ್ತಾವ್ರಪ್ಪ ಅಂದು. ಪ್ಯಾಟ್ಯಾನ ಹೂ ಬಾಡೋದು ಸಜ್ಜಿಕೈತಿ, ಆ ಹೂ ಮಾತ್ರ ಬಾಡಬಾರ್ದು. ಹೌದಾ? ಸೂರ್ಯ ಚಂದ್ರಾದಿಗಳು ಇರೋ ತನಕ ಹೂ ಬಾಡಿರಬಾರ್ದು ಅಂತ ಒಂದು ಹೂವಿಯಲ್ಲಿ ಹೇಳುವ ತಾಯಿ ಶಿಶ್ನಾಕ್ ಹೋಗಂದು. ಇಮಾಮ್ ಸಾಬನ ಮನೆಗೆ ಶಿಶ್ನಾಕ್ ಹೋಗಪ್ಪ ಅಂದು ಬಂದು ಬಾಗಲ ನಿಂತ್ಕೊಂಡ್ರು. ಇಮಾಮ್ ಸಾಬ್ ಅಂತ ಕೂಗಿದರು. ಒಂದೇಗ್ ಬೇಟ ಅಂತ. ಬಾಬಾಜಿ ಆ ಕನಸನ್ನ ನೋಡ್ತೇನೆ ಅಂತಿದ್ನಲ್ಲ, ಅವರ ಬಂದು ನಿಂತಾರ. ಕರಿಬೇಟ, ಸೈಯದ್ ಹಜರತ್ ಶಾ ಖಾದ್ರಿ ಅವರ ವರಪ್ರಸಾದದಿಂದ ಅಖಂಡ ತತ್ವಜ್ಞಾನಿ ಆಗ್ತಾನಂತ ಹೇಳಿದ್ರಲ್ಲ, ಕರೀತಾರೆ. ಹೆಂಗ್ ಕರೀತಾರೆ ನೋಡಿ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಯೋಗಿ ಬಂದಾನ, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತಾನ. ಕೇಳ ಹಡಿದವ ಮೈ ತುಂಬ ಬುದಿಯನ್ನು ಧರಿಸಿಕೊಂಡಾನ, ಕೊರಳೋಳು ರುದ್ರಾಕ್ಷಿ ಕಟ್ಟಿಕೊಂಡಾನ, ಮೈಯಲ್ಲಿ ಕಪ್ಪನಿ ತೊಟ್ಟುಕೊಂಡನ, ಕೈಯಲ್ಲಿ ತ್ರಿಶೂಲ ಹಿಡಿದುಕೊಂಡನ. ಊರ ಹೊರಗೆ ಒಂದು ಮಠ ಕರ್ಶನ, ಒಂಬತ್ತು ಬಾಗಿಲ ಹಚ್ಚಿಕೊಂಡಾನ. ಹೊರಗೆ ಹುಡ್ಕಕ್ ಹೋದ್ರ ಸಿಗದ್ರಂತ ಈ ಬಾಗಿಲ. ಊರ ಹೊರಗೆ ಒಂದು ಮಠ ಕರ್ಶನ, ಒಂಬತ್ತು ಬಾಗಿಲ ಹಚ್ಚಿಕೊಂಡನ. ಮಠದ ಬಾಗಿಲ ಒಳಗೆ ತಾನೇ ನಿಂತಾನ. ಧರೆಯೋಳು ಶಿಶುನಾಳಧೀಶನ ಶಿಷ್ಯ ಶರೀಫನ್ನ ಗುರ್ತ ಹಿಡ್ದಾನ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಯೋಗಿ ಬಂದಾನ. ಶಿವನಾಮವನ್ನು ಕೇಳಿ ಅಲ್ಲೇ ನಿಂತಾನ. ಬನ್ನಿ ಮಗನೇ ಅಂದ್ರು ಅವರು. ಈಗ ಹೆಂಗ ಸ್ಥಾನಮಾನ ಕೊಟ್ಟಾರ ನೋಡ್ರಿ, ಮನ್ಯಾಗ ಬಂದ್ ಬಂದ್ಕೊಳ್ಳೋಣ ಕುಂದರ್ಸ್ಕೊಂಡ್ರು. ಅಲ್ಲಿ ತಿಕ್ಕಿ ನೋಡ್ತಾರ, ಬೀಜದ ವಾಕ್ಯ ಇವು, ಮೂಗಿನ ವಾಕ್ಯ, ಮೂಗುಬಟ್ಟಿನ ವಾಕ್ಯ ಅಲ್ಲ. ಮೂಗು ಬಂದಲ್ಲಿ ಮೂಗುಬಟ್ಟು ಬಂದೈತಿ, ವರ್ಣ ಮಾಡೋದಲ್ಲ. ಮೂಗಿನ ವಾಕ್ಯಕ್ಕೆ ಬೇಕಂದ್ರೆ ಬರ್ರಿ ಅಂತಾನೆ. ಮೂಲ ಬೀಜ ಅಕ್ಷರವ ನರಿಯದೆ ಮಂದಿಯೊಳ ಬಹು ಜಾಣ ನೆನೆಸಿ ನಿಂದೆ ಗುಣನಿ ಚಾತ್ಮ ನರಿಯದೆ ಮುಂದಿನ ಹಂದಿ ಜನ್ಮಕ್ಕೆ ಬಿದ್ದು ತಮ್ಮ ಅಂತ ಹೇಳಿ ವಾದ ಮಾಡೋರಿಗೆ ನಮ್ಮ ಅಜ್ಜ ಅವರು ಎಚ್ಚರ ಕೊಟ್ಟಾರೆ. ಆ ರೀತಿಯೊಳಗೆ ತಿಕ್ಕಿ ನೋಡ್ತಾರೆ. ಅಲ್ಲಿ ಸಾಮಾನು ಮಾಡೋರು ಹೆಂಗ ತಿಕ್ಕಿ ನೋಡ್ತಾರೆ. ಅಕ್ಕಸಾಲಿ ನಿನ್ನ ಹುಟ್ಟೂರು ಜನ್ಮ ಸ್ಥಳದ ಊರ ಹೆಸರು ಬೇಕು ಅಂದರು. ಹಳ್ಳಿಕೆರೆ ಅಂತ ಹೇಳ್ಬೇಕಾಗಿತ್ತು. ಅಪ್ಪಣ ಶಿಶುನಾಳ ಅಂತಾರೆ ಹೇಳಿಲ್ಲ. ಹೇಳಿ ಅಂದ್ರು. ತಾಯಿ ಹೊಲಿಯೂರು ಅಂದ. ತಾಯಿ ಮುಟ್ಟಾಗ್ಲಿಲ್ಲ ಅಂದ್ರೆ ನಾವೆಲ್ಲ ಹುಟ್ಟಿ ಬರ್ತೇವೆ. ಹುಟ್ಟಿದ್ದು ಹೊಲಿ ಮನೆ ಬಿಟ್ಟಂಟು ಕಾಯಿ ಮನೆ ಎಷ್ಟಿದ್ದದು ಏನಿದು ಖಾಲಿ ಮನೆ ಅಂತ ಹೇಳ್ಯಾರ ನೋಡಿ. ಇರೋ ತನಕ ಮಾಡ್ಬೇಕಂತ. ಇವ್ ಹಾದ್ ಬಳಕ ಮಾಡಕ್ ಬರಂಗಿಲ್ಲ ಅಂತ ಲೆಕ್ಕ ಹಾಕವ ಹಿಂಸರಿತಾನ. ಕೌತುಕಾದಿ ಕಲ್ವಿಕದೊಳ ಕೂಡಿಸಿದ ರೇತು ರಕ್ತದೊಳಗೆ ಮನೆ ಮಾಡಿಸಿದ, ಮಾತೆ ಕುಚದೊಳಮೃತ ರಸ ನೀಡಿಸಿದ ತಾಯಿ ಮಲಿಯೂರು. ಮುಂದೆ ಹೋಗೋದೆ ಅವರು ಅಂದ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆವು ನಾವು ಸುಮ್ಮನೆ. ತಾಯಿ ಮಣ್ಣೂರು ಅಂದ್ರು. ನಿನ್ನ ಹೆಸರೇನಪ್ಪ ಅಂದ್ರು. ನಿಜವಾಗಿ ಆದಿ ಬರ್ಕೋಪ ಅಂದ್ರು.
ನಿಮ್ಮಪ್ಪನ ಹೆಸರೇನಪ್ಪ ಅಂದ. ಅನಾದಿ. ನಿಮ್ಮ ಅಡ್ಡ ಹೆಸರು ಬುನಾದಿ. ಇಮಾಮ್ ಸಾಹೇಬರೇ, ಒಳ್ಳೇ ಮಗನ ಹಡ್ದೀಪ, ನಿಜವಾಗಿ ತಾಯಿ ಕಡೆ ಹೋಗಿ ಬಾಳಲಾರ್ದಂತ ಹೋಗಿ ಕೇಳಿದ್ನಿ, ತಮ್ಮ ಹೆಸರು ನೆನಪು ಮಾಡಿ ಕೊಟ್ಟಲು, ಬಂದಿದ್ರು ಸ್ವಾರ್ಥಕ್ಕಾತು, ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಟ್ಟಾನ. ಇಲ್ಲಿವರೆಗೂ ಖುರಾನದ ಮಾ ವಾಕ್ಯಗಳನ್ನು ಸರಿಯಾಗಿ ಕಲಿಸಿದೆ. ಅಸಲ ಖೋಲ ಖುರಾನ ದಾಖಲೆ ಚಕಮಕನಕವೋ ಚಾರ ಪಾಂಚ್ ನಾಲ್ಕು ಯಾವು ಐದು ಯಾವು ಉರ್ದುದೊಳಗೆ. ಅಸಲ ಖೋಲ ಖುರಾನ ದಾಖಲೆ ಚಕಮಕನಕವೋ ಚಾರ ಪಾಂಚ ಡಕ್ಕನ್ ದೇಶ ಪರ ಬಾದಶಾ ರತನ್ ರಾಜ್ಯ ದೌಲತ್ ಕಿ ಇಬಾದತ್ ದೇಖನ್ ಚಲೋ ಕರ್ಬಲ್ ಮೇ ಕಠಿನ್. ಆ ರೀತಿಯೊಳಗೆ ಕಲಿಸಿರ್ಬೋದು. ಈ ಮಗನ್ನ ಸರ್ವಂತರ್ಯಾಮಿ ಆಗ್ತಾನೆ, ಯಾವ ಜಾತಿಗೆ ಸಂಬಂಧ ಪಡೆದಿಲ್ಲ ಇವ, ನೀತಿವಂತ ಆಗ್ತಾನೆ, ನಿರಂತರ್ಯಾಮಿ ಆಗ್ತಾನೆ. ತಂದೆ ತಾಯಿ ಕೂಡಿ ನನ್ನ ಕೂಟ ಕಳಿಸ್ಕೊಡ್ಬೇಕಂದಾಗ ತಾಯಿ ಕಣ್ಣೀರು ಬಂದವು. ಅಜ್ಜು ಉಣಸಾಕ ಮಮಕಾರ ತಗೋ, ತೊಳ್ಯಾಕ ಉಡ್ಸಾಕ ಮಮಕಾರ ತಗೋ, ವಿದ್ಯೆಗೆ ನಾವು ಮಮಕಾರ ತಗೋಬಾರ್ದು, ಎಲ್ಲಾನು ಕಳು ಮಾಡ್ಕೊಂಡು ಹೋಗ್ತಾರೆ. ವಿದ್ಯೆ ಯಾರು ಕಳು ಮಾಡ್ತಾರೆ? ಹಂಗ ನಿಜವಾಗಿ ಬಾ ಆಶೀರ್ವಾದ ಕೊಡ್ತಾನೆ. ತಾಯಿನ ಕರೆದು ಬರಬೇಕು ಒಳಗ, ಆಶೀರ್ವಾದ ಕೊಟ್ಟು ಕರ್ಕೊಂಡು ಹೋಗಪ್ಪ ಅಂದ್ರು. ಗುರಿಯ ಅಮ್ಮಮ್ಮನ ಜಗಕ್ಕೆ ಹೋಗಿ ಅವ್ವ ಅವ್ವ ಕರ್ಕೊಂಡು ಬಂದೆ ನೋಡುವ ಅಂದ. ನಿಜವಾಗಿ ಕುಂದಿರ್ಸ್ಕೊಂಡು ಪ್ರತ್ಯಕ್ಷ ಭೇಟಿಯಾಗಿ ತ್ರಿಶೂರು ತಗೊಂಡು ನಾಲಿಗೆ ಮ್ಯಾಲ ಮಹಾಮಂತ್ರ ಬರೆದು ಬರೆದು ಕರ್ಕೊಂಡು ಹೋಗ್ಲಾ, ತಲೆ ಮೇಲೆ ಹಸ್ತ ಇಟ್ಟು ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದ್ರು. ಅಧ್ಯಾತ್ಮದ ಪಾಠ ಇತ್ತು ಸಾಲಿದು. ನಿಜವಾಗಿ ತಮ್ಮ ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಪರ ಬ್ರಹ್ಮ ವಿದ್ಯೆದ ಸುಖ ಬ್ಯಾರೈತಿ, ಅದು ನಿಜ ತಿಳಿದವರಿಗೆ ತೋರುತೈತಿ. ಸತ್ಯನ ಮಾತನ್ನು ನೀವು. ಪರಬ್ರಹ್ಮ ವಿದ್ಯದ ಸುಖ ಬ್ಯಾರೈತಿ, ಅದು ನಿಜ ತಿಳಿದವರಿಗೆ ತೋರುತೈತಿ. ಶಿಶುನಾಳ ಪೂರ ಮೋಜನ ಊರ ಗೋವಿಂದ ರಾಜನು ಹೇಳಿದ ಪ್ರಕಾರ ಅರಿವಿನಿಂದ ಮಾಡು ನೀ ಭಕ್ತಿ ಆಗೋದು ಮುಕ್ತಿ ಅಂತ ಹೇಳ್ಯಾರ. ಮುಂದೆ ಕಾಲಂಚಿತವಾಗಿ ವಯಸ್ಸಿಗೆ ಬಂದರು, ಸಂಸಾರಿಕರಾದರು. ಅದನ್ನು ಈಗ ಹೇಳೋದಲ್ಲ. ನಿಜವಾಗಿ ಸಂಸಾರಿಕಾಗಿ ಕುಂದೋಳದಾಗ ಅಕ್ಕಿ ಕಾಳು ಹಾಕಿಸ್ಕೊಂಡ್ರು. ವರ್ಗಿ ಗೆಳೆಯರು ನಿಜವಾಗಿ ಕುಟುಂಬದ ಹೆಸರು ಹೇಳಬೇಕಲ್ಪ, ನಮ್ಮ ಅಮ್ಮನ ಹೆಸರು ಹೇಳಬೇಕಲ್ಲ, ನಮ್ಮ ಲಗ್ನದಾಗ ಹೆಂಗೆ ಕೇಳ್ತಿದ್ಯೋ ಹಂಗೆ ನಿಮ್ಮ ಇವತ್ತು ಕೈ ಹಿಡಿದ ಹಕ್ ಅಧಿಕಾರ ಸಿಕ್ತು, ಹೆಸರು ಹೇಳ್ಬೇಕಂದಾಗ ನನ್ನ ಗುರು ಆಜ್ಞೆ ಆದ್ರೆ ಹೇಳ್ತಾನೆ ಅಂದರು. ಆ ವಿಚಾರದೊಳಗೆ ಗೋವಿಂದ ಭಟ್ರು ತುಟ್ಯಾಗ ನಕ್ಕರು. ಹನ್ನೆರಡನೇ ಶತಮಾನದೊಳಗೆ ಮಾದೇವ್ ಹೋಗಿ ಅಕ್ಕ ಮದೇವ್ ಆಗ್ಯಾಳಪ್ಪ, ಆರು ಗುಣಗಳನ್ನು ವರ್ಣ ಮಾಡ್ಯಾರ. ಅಂತ ಹೆಂಡ್ರು ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಅಂತ ಹೆಂಡ್ರಿಗೆ ಮೂರರೊಳಗೆ ಹೌದು ಅನ್ಸ್ಕೋಬೇಕಾದ ಒಳ್ಳೆ ಗಂಡು ಸಿಗ್ಬೇಕು. ಇಂಥ ಗಂಡು ಸಿಗ್ಬಾರ್ದಂತ ಅದೇ ಕುಂತ ಇಂಥ ಗಂಡು ಸಿಕ್ಕನಂದ್ರೆ ಮುಗಿತಂತ. ಆ ರೀತಿಯೊಳಗೆ ನಿಜವಾಗಿ ಎದ್ದು ಬಂದರು. ಒಬ್ಬ ಕೇಳಿನ್ನು, ಏ ಸರಿಪಾ, ಯಾವುದು ಜಾತಿ ನಿಂದ ಅಂದ. ನೀವು ಅಂದಿದ್ದ ಶಬ್ದಕ್ಕೆ ಯಾವುದು ಜಾತಿ ಅಂದ. ಅದಕ್ಕೇನಂದ್ರು? ಮನುಷ್ಯ ಜಾತಿ ಅಂದ. ಮನುಷ್ಯ ಜಾತಿ. ಯಾವುದು ಕುಲ? ಮನುಷ್ಯ ಕುಲ. ಯಾವುದು ಧರ್ಮ ನಿಂದು? ನೀತಿ ಧರ್ಮ. ನೀತಿ ನೀತಿ. ಅರ್ಥವಿಲ್ಲದೆ ಓದು ಬೇಡ. ಹೊರಗೆ ಹಾಕ್ಬೇಕಾದ್ರೆ ಸೋಷ್ ನೋಡಿ ಹೊರಗೆ ಹಾಕ್ಬೇಕಂತ. ದಾರಿ ತಪ್ಪಿದ್ದು ಕೇಳಿ ಬರ್ಬೋದು. ಸಾರಲೇನು ಶಿಶುನಾಳಧೀಶನ ಹಾದಿ ತಪ್ಪಬಾರದೆಂದು ಹಾವು ಕಂಡಿರೆ ನಮ್ಮಯ್ಯ. ಎಳವತ್ತಿ ಗ್ರಾಮದೊಳಗೆ ಹಾಡಿ ಬಂದ ನಮ್ಮ ಮಧ್ಯೆ ಇಲ್ಲಿ ನೀತಿ ಧರ್ಮ ಅಂದ. ಹೌದನು? ನಿನ್ನ ಹೆಸರೇನು ಅಂದ. ಆಗಲೇ ಹೇಳಿದ್ರಲ್ಲ, ಆದಿ ನೋಡು ಅಂದ. ಅಪ್ಪನ ಹೆಸರು ಅನಾದಿ ಅಂದ. ನಿಮ್ಮ ಅಡ್ಡ ಹೆಸರು ಬುನಾದಿ. ಸೋತ್ಯಾ ಗೆದ್ದಿಪ್ಪ ಹೋಗಿ ಬಾ ಅಂದಂತ. ನಾವು ಮಾಡ್ಕೊಂಡ್ವಿ ಮೇಲು ತೊಳಗನ್ನೋದು ನಾವು ಮಾಡ್ಕೊಂಡವಿ. ಯಾಕ ಆಗಬೇಕಾಗಿತ್ತು. ಇರದೆ ಎರಡ ಹುಟ್ಟಿದ ಮನೆಯೊಳಗೆ ಮುಪ್ಪಾಗದಲ್ಲ, ಮತ್ತೊಂದು ಮನೆಗೆ ಕಳಿಸ್ಕೊಡ್ಬೇಕಲ್ಲ, ಮತ್ತೊಂದು ಮನೆಗೆ ಕಳಿಸ್ಕೊಡ್ಬೇಕಲ್ಲ ನಿಜವಾಗಿ ಹೇಳ್ಬೇಕಂದ್ರೆ. ಆ ರೀತಿಯೊಳಗೆ ಹಿಂಗದಾವ್ರಿಪ್ಪ ಯಪ್ಪ. ಮುಂದೆ ತಮ್ಮ ಕುಟುಂಬದ ಮ್ಯಾಲ ಬಹಳ ಚಂದ ಹಾಡ್ಯಾರ. ಅದೊಂದು ವಾಣಿಗೆ ಮುಕ್ತಾಯ ಮಾಡ್ತಾನೆ ಕಾಕ. ನನ್ನ ಹೆಂಡತಿ ನಿನ್ನ ಹೆಸರು ಏನಂತ ಹೇಳಲಿ ಹುಚ್ಚಿ. ಕೇಳೋರು ಕುಂತಾರ, ಕೇಳೋರು ನಿಂತಾರ, ಲಕ್ಷ್ಯ ಕೊಡೋರು ಕುಂತಾರ, ಕೇಳ್ರಿಪ್ಪ ಅಂದ್ರು. ನನ್ನ ಹೆಂಡತಿ ನನ್ನ ಹೆಂಡತಿ ನಿನ್ನ ಹೆಸರೇನಂತ ಹೇಳಲಿ ಗುಣವಂತಿ ಘನ ಪ್ರೀತಿಯನೇ. ತಳ ಹಾಕೋಗ್ಬೇಡ. ಘನ ಪ್ರೀತಿಯನೇ ತನುತ್ರಯದೋಣ ಅನಗೂಡನು ಬಾ ನನ್ನ ಹೆಂಡತಿ ನಿನ್ನ ಹೆಸರೇನಂತೇಳಲಿ ಗುಣವಂತೆ. ಮೊದಲಿಗೆ ಮದುವ್ಯಾದಿ ಗೌಡ್ರ, ಮೊದಲಿಗೆ ಮದುವ್ಯಾದಿ ನನ್ನ ಹೆಂಡತಿ ಸದನಕ ಸೊಸಿಯಾದಿ ನನ್ನ ಹೆಂಡತಿ ಮುದದೊಳ ಮೋಹಿಸಿ ಮದುವ್ಯಾದವನಿಗೆ ಮಗಳೆನಿಸಿದಿ ಬಾ ನನ್ನ ಹೆಂಡತಿ ನಿನ್ನ ಹೆಸರೇನಂತೇಳಲಿ ಗುಣವಂತಿ. ಅಕ್ಕಾಗಿ ನಡೆದಲ್ಲೇ ನನ್ನ ಹೆಂಡತೀನಿ, ತಕ್ಕವಳೆನಿಸಿದಿ ಬಾ ನನ್ನ ಹೆಂಡತಿ. ತುತ್ತ ಮಾಡಿ ಉಣಸಿ ನನ್ನ ತೀಯಾಡಿಸುವಾಗ ಹೆತ್ತಮ್ಮನ ಸರಿ ನನ್ನ ಹೆಂಡತಿ, ನಿನ್ನ ಹೆಸರೇನಂತೇಳಲಿ ಗುಣವಂತಿ. ಮುಂದಿನ ನುಡಿ ಒಳಗೆ ಭಾಳ ಚಂದ ಹೇಳ್ಯಾರ, ತಪ್ಪು ತಿಳ್ಕೊಬಾರ್ದು ಕೇಳವ್ರು. ಬಾಳಂದು ಚಲ್ವೇಕಿ ನನ್ನ ಹೆಂಡತಿ, ಬಾಳ ಅಳಪ ಎಣಿಸಿದಿ ನನ್ನ ಹೆಂಡತಿ. ಜಾಳು ಮಾತುಗಳೆಲ್ಲ ಜಗದೊಳು ಮೋಹಿಸಿ ಸೂಳೆಂದೆನಿಸಿದಿ ಸೂಳೆಂದೆನಿಸಿದಿ ನನ್ನ ಹೆಂಡತಿ, ನಿನ್ನ ಹೆಸರೇನಂತೇಳಲಿ ಗುಣವಂತಿ. ಕುಶಲಾದಿ ಕೂಡಿದಿ ನನ್ನ ಹೆಂಡತಿನಿ, ವಿಷಯದೊಳಾದಲ್ಲೇ ನನ್ನ ಹೆಂಡತಿ. ವಸತಿಯೊಳಗೆ ನಮ್ಮ ಶಿಶುನಾಳಧೀಶಗ ಸಣ್ಣ ಶಿಶುವಾಗಿ ನಡೆದಲ್ಲೇ ನಿನ್ನ ಹೆಸರೇನಂತೇಳಲಿ, ನಿನ್ನ ಹೆಸರೇನಂತೇಳಲಿ ಗುಣವಂತಿ. ಬೋಲು ಸರಿ ಪದ್ಯ ಕಿ ಜೈ.